Hello friends, welcome back to my channel Kannada ಅಪ್ಡೇಟ್ಸ್ಗೆ. Friends, ಇವತ್ತಿನ ಮಾಹಿತಿ ಏನಂದರೆ ಯಾವ ಥರ ಓದಬೇಕು ಮತ್ತು ಶಾರ್ಟ್ ನೋಟ್ ಮಾಡಬೇಕು ಮತ್ತು VAO ಯಾವ ಡಿಸ್ಟಿಕ್ಕಿಗೆ apply ಮಾಡಬೇಕು ಅಂತ. ಫ್ರೆಂಡ್ಸ್, ಅದಕ್ಕಿಂತ ಮುಂಚೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಸ್ವಲ್ಪ ಜನ ಈ ಸೈನ್ಸ್ಗೆ ಜಾಸ್ತಿ ಕೇಳ್ತಿದ್ರು, ಸೈನ್ಸ್ಗೆ ಯಾವ ಬುಕ್ಸ್ ಓದಬೇಕು ಅಂತ. ನನ್ನ ಕಡೆ ಇರೋದನ್ನು ಹೇಳಿದೆ ನಿಮಗೆ, ವೆಂಕಟರಮಣ ಸ್ವಾಮಿ ಅಂತೇಳಿ. ಬಟ್ ಅದಕ್ಕಿಂತ ಇನ್ನೂ ಸ್ವಲ್ಪ ಬೆಟ್ರ್ ಅಂದರೆ ಇವಾಗ 4G science ಇದೆ, ಅದನ್ನು ಓದ್ಕೋಬೋದು, ಓಕೆನಾ. ಮತ್ತು ನಿಮ್ದು ಯಾವುದಾದ್ರೂ ಕೋಚಿಂಗ್ ಕ್ಲಾಸಸ್ ನೋಟ್ಸ್ ಇದ್ದರೆ ಓದ್ಕೋಬೋದು. ಆ್ಯಂಡ್ NCERT ಇದೆ ನೋಡಿ ಫ್ರೆಂಡ್ಸ್, ನನ್ನ ಕಡೆ 6 to 10th NCERT ಕನ್ನಡದಲ್ಲಿ ಅವೈಲೇಬಲ್ ಇದೆ, ಓಕೆನಾ. ಇವನ್ನ ಕರೆಕ್ಟಾಗಿ ಓದ್ಕೋಬೇಕು ನೀವು. NCERT ಎಲ್ಲನೂ ಕನ್ನಡದಲ್ಲಿ ಸಿಗುತ್ತೆ, ಓಕೆನಾ. ಕನ್ನಡದಲ್ಲಿ ಜೆರಾಕ್ಸ್ ತೊಗೊಳ್ಳಿ, ಜೆರಾಕ್ಸ್ ನನ್ನ ಕಡೆ ಎಲ್ಲನೂ ಜೆರಾಕ್ಸ್ ಇದ್ದಾವೆ. ಜೆರಾಕ್ಸ್ ತೊಗೊಂಡು ನೀವು ಈ ಥರ ಮಾರ್ಕಿಂಗ್ ಮಾಡಿಕೊಂಡು ಓದ್ಬೋದು. ಇದು ಇಷ್ಟು ಓದಿದ್ರೇ ಸೈನ್ಸ್ ಕವರ್ ಆಗಿಬಿಡುತ್ತೆ, ಆಲ್ಮೋಸ್ಟ್ ಬೇಸಿಕ್ ಎಲ್ಲ ಗೊತ್ತಾಗುತ್ತೆ. ಇದರಿಂದನೇ ಕ್ವಶನ್ಸ್ ಬರೋದು. ಎಲ್ಲನೂ ಕನ್ನಡದಲ್ಲಿ ಸಿಗ್ತವೆ. ನನ್ನ ಕಡೆ 6 to 10th ಇದ್ದಾವೆ. ಇಷ್ಟು ಓದಿದ್ರೆ ನಿಮ್ಮದು ಸೈನ್ಸ್ ಎಲ್ಲ ಕವರ್ ಆಗುತ್ತೆ, ಓಕೆನಾ. ಮತ್ತು ನೋಟ್ಸು ಯಾವ ಥರ ಮಾಡೋದು ಅಂತಲೂ ಸ್ವಲ್ಪ ಜನ ಕೇಳ್ತಿದ್ರು. ಓನ್ ನೋಟ್ಸ್ ಮಾಡ್ಕೊಳ್ಳಿ, ನಿಮಗೆ ಯಾವ ಥರ ಇಷ್ಟ ಆಗುತ್ತೆ. ಮತ್ತು ಟೈಮ್ ಇಲ್ಲ ಅಂದರೆ ಅದರಲ್ಲೇ ಮಾರ್ಕಿಂಗ್ ಮಾಡಿಕೊಂಡು ಓದ್ಬೋದು, ಓಕೆನಾ. ಮತ್ತು ನಿಮ್ಮ ಕೋಚಿಂಗ್ ಕ್ಲಾಸಸ್ ನೋಟ್ಸ್ ಇದ್ದರೆ ಫಸ್ಟ್ ಅದನ್ನು ಕವರ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಅದನ್ನು ಮಾಡಿಕೊಂಡು ನೆಕ್ಸ್ಟು ಸ್ಟ್ಯಾಂಡರ್ಡ್ ಆಥರ್ ಬುಕ್ಸ್ನ ಓದ್ಕೊಳ್ಳಿ. ಫಸ್ಟು ಬುಕ್ಸ್ ಓದಬೇಕಂದ್ರೆ ಒಂದು ರ್ಯಾಂಡಮ್ ಆಗಿ ಒಂದು 2-3 ಸಲ ಖಾಲಿ ಬುಕ್ಸ್ನ ಓದ್ಕೋಬೇಕು ನೀವು, ಓಕೆನಾ. ಇವಾಗ ಎಕ್ಸಾಂಪಲ್, ಇವಾಗ ಪಾಲಿಟಿ ತೊಗೊಂಡ್ರೆ ಈಗ ಸುಮ್ಮನೆ ಒಂದು 4-5 ಸಲನ ಇದು ಓದಬೇಕು. ಫಸ್ಟ್ 1 ಅಥವಾ 2 ಸಲ ನಿಮ್ಮ ತಲೆಯಲ್ಲಿ ಏನೂ ಉಳ್ಕೊಳ್ಳೋದಿಲ್ಲ, ಓಕೆನಾ. 1-2 ಸಲ ಓದಿದ್ರೆ ಏನೂ ಅರ್ಥ ಆಗಲ್ಲ. ಸೊ ನೀವು ಅರ್ಥ ಆಗಿಲ್ಲ ಅಂತ ಏನು ಬೇಜಾರು ಪಡೋಂಗಿಲ್ಲ, ಯಾಕಂದರೆ ಸ್ಟಾರ್ಟಿಂಗ್ ಎಲ್ರಿಗೂ ಹಾಗೆ ಆಗೋದು. ಆಮೇಲೆ ನೀವೇನು ಮಾಡಬೇಕಂದ್ರೆ ಒಂದು 2-3 ಸಲ ಆದಮೇಲೆ ನೀವು ಪೆನ್ನಲ್ಲಿ, ಒಂದು ಡಾರ್ಕ್ ಪೆನ್ನಲ್ಲಿ ಮಾರ್ಕ್ ಮಾಡ್ಕೊಂಡು ಹೋಗ್ಬೇಕು. ಆಮೇಲೆ ನೀವು ಏನೋ ಹೈಲೈಟ್ರ್ ತೊಗೊಂಡು ಕಲರ್ದು ಯಾವುದಾದ್ರೂ ನೀವು ಮಾರ್ಕ್ ಮಾಡ್ಕೋಬೋದು. ಆ ಥರ ಓದಬೇಕು. ಇಲ್ಲ ಫಸ್ಟಿಗೆ ನೀವು ಹೈಲೈಟ್ರ್ ತೊಗೊಂಡು ಮಾರ್ಕ್ ಮಾಡಿದ್ರೆ ನಿಮ್ಗೆ ಯಾವ್ದು ಇಂಪಾರ್ಟೆಂಟ್ ಅಂತ ಗೊತ್ತಾಗಲ್ಲ, ಓಕೆನಾ. ಇಲ್ಲ ಅಂದರೆ ಎಲ್ಲ ಇಡೀ ಬುಕ್ಸ್ನೇ ಮಾರ್ಕ್ ಮಾಡಿಬಿಡೋದಾಗುತ್ತೆ. ಇವಾಗ ನೋಡಿ, ಇದು ನಮ್ಗೆ ಎಷ್ಟು ಬೇಕೋ ಅಷ್ಟು ನಾವು ಮಾರ್ಕಿಂಗ್ ಮಾಡ್ಕೊಂಡಿರೋದು. ಈ ಥರ ಮಾರ್ಕ್ ಮಾಡ್ಕೊಂಡು ಓದಿದ್ರೆ ನಿಮಗೆ ಇನ್ನು ನೆಕ್ಸ್ಟ್ ಟೈಮ್ ಓದಾಗೆ ಈಸಿ ಆಗುತ್ತೆ. ಈ ಥರ ಓದ್ಕೊಳ್ಳಿ. ಫಸ್ಟಿಗೆ ಯಾರೂ ಹೈಲೈಟ್ರ್ ಅಥವಾ ಪೆನ್ ಏನು ಯೂಸ್ ಮಾಡಬೇಡಿ. 2-3 ಟೈಮ್ಸ್ನ ಹಾಗೇ ಓದಿ. ಫಸ್ಟ್ ಒನ್ ಟೈಮ್ ಅಂತೂ ಏನೂ ಅರ್ಥ ಆಗಲ್ಲ. ಸೆಕೆಂಡ್ ಮತ್ತು ಥರ್ಡ್ ಟೈಮ್ಸ್ಗೆ ಸ್ವಲ್ಪ ಅರ್ಥ ಆಗುತ್ತೆ, ಏನೇನು ಹಿಂದ್ಗಡೆ ಏನು ಓದಿದೆ ಅಂತ ಸ್ವಲ್ಪ ಗೊತ್ತಾಗ್ತಾ ಇರುತ್ತೆ, ಓಕೆನಾ. ಆ ಥರ ಮಾಡಿಕೊಂಡು ನೀವು ಬುಕ್ಕಲ್ಲಿ ಮಾರ್ಕಿಂಗ್ ಮಾಡ್ಕೊಂಡು ಓದ್ಬೋದು. ಮತ್ತು ಬೇರೆದವ್ರು ಮಾರ್ಕ್ ಮಾಡಿದಾರಂತೆ ನಾನು ಒಂದು ತಗೊಂಬಂದು ಫಸ್ಟ್ ಮಾರ್ಕ್ ಮಾಡಿಬಿಟ್ರೆ ಇಡೀ ಬುಕ್ಸ್ನೇ ಮಾರ್ಕ್ ಮಾಡಿಬಿಡ್ತೀರ, ಯಾಕಂದರೆ ನಿಮಗೆ ಏನೂ ಐಡಿಯಾ ಇರಲ್ಲ. ಮತ್ತು ಏನಾದರೂ ಶಾರ್ಟ್ಗೆ ನೋಟ್ ಮಾಡ್ಕೋಬೇಕಾಗಿದ್ದರೆ ಈ ಥರ ಪೇಪರ್ ತೊಗೊಳ್ಳಿ. ಈ ಥರ ಪೇಪರ್ ತೊಗೊಂಡು ಅದರಲ್ಲಿ ನೋಟ್ ಮಾಡ್ಕೊಳ್ಳಿ. ಈಗ ಎಕ್ಸಾಂಪಲ್ ರಿವರ್ ಇದ್ದಾವೆ, ಇಲ್ಲಿ ಇಂಪಾರ್ಟೆಂಟ್ ರಿವರನ್ನು ಇಂಡಿಯಾ ಅಂತ ಇದಾವಲ್ಲ, ಕರ್ನಾಟಕದಲ್ಲಿದೆ. ಮೇಜರ್ ರಿವರ್ನ ನೀವೇ ಓನಾಗಿ ಡ್ರಾ ಮಾಡ್ಕೊಳ್ಳಿ. ಡ್ರಾ ಮಾಡಿಕೊಂಡು ಎಲ್ಲೆಲ್ಲಿ ಯಾವ ರಿವರ್ ಸಬ್ ಟ್ರಿಬ್ಯೂಟರೀಸ್ ಯಾವ ಕನೆಕ್ಟ್ ಆಗ್ತಿರ್ತಾವಲ್ಲ ಅದನ್ನು ಮಾರ್ಕ್ ಮಾಡಿ, ಅಲ್ಲಿ ಯಾವ ಪ್ಲೇಸಲ್ಲಿ ಆಗುತ್ತೆ ಮತ್ತು ಆ ಟ್ರಿಬ್ಯೂಟರಿ ನೇಮ್, ಲೆಫ್ಟು ಮತ್ತು ಈ ಕಡೆ ಮೇಲೆ ಲೆಫ್ಟು ಕೆಳಗಡೆ ರೈಟು, ಈ ಥರ ಈ ಡೈರೆಕ್ಷನ್ ಅಲ್ಲಿ ಆಗ್ತದೆ. ಈ ಡೈರೆಕ್ಷನ್ ಆದರೆ ಮೇಲೆ ರೈಟು ಕೆಳಗಡೆ ಲೆಫ್ಟ್, ಈ ಥರ ನೀವು ಬರ್ಕೋಬೇಕು. ಎಕ್ಸಾಂಪಲ್ ನಾನು ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಆಫ್ರಿಕಾ ಅಂತೇಳಿ ನಾನು ಯಾವುದಪ್ಪ ಇದು ವರ್ಲ್ಡ್ ಜಿಯೋಗ್ರಫಿನ ಶಾರ್ಟ್ ನೋಟ್ ಮಾಡಿದ್ದಾರೆ. ಲೇಕ್ ಯಾವುದಿದೆ ಇದೆ ಸೀರಿಯಲ್ ವೈಸ್ ಟಾಪಿಂದ ಬಾಟಮ್ವರೆಗೂ ಲೇಕ್ಸ್ ಬರ್ದಿದ್ದೀನಿ. ನೆಕ್ಸ್ಟು ಮತ್ತು ಇಲ್ಲಿ ಕ್ಯಾನಲ್ಗಳು, ಕ್ಯಾನಲ್ಗೆ ಇಲ್ಲಿ ಸಬ್ ಕ್ಯಾನಲ್ಗಳು, ಕ್ಯಾನಲಲ್ಲಿ ಲೇಕ್ ಯಾವ್ದಾವ್ದು ಕನೆಕ್ಟ್ ಆಗುತ್ತೆ ಅದನ್ನು ಬರೆದಿದ್ದೀನಿ. ಓಕೆನಾ? ಇಲ್ಲಿ ನೋಡಿ ಮೇಜರ್ ನೈಲ್ ರಿವರ್ ಇದೆ, ಯಾವ ಥರ ಫ್ಲೋ ಆಗುತ್ತೆ, ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ, ಯಾವ ಕಂಟ್ರಿಯಿಂದ ಸ್ಟಾರ್ಟ್ ಆಗುತ್ತೆ, ಯಾವ ಲೇಕಿಂದ, ಇಲ್ಲಿ ಸಬ್ ಟ್ರಿಬ್ಯೂಟರೀಸ್ ಯಾವ ಕನೆಕ್ಟ್ ಆಗ್ತವೆ ಮತ್ತು ಇದಕ್ಕೇನು ಮೇಜರ್ ಡ್ಯಾಮ್ ಕಟ್ಟಿದ್ದಾರೆ. ಈ ಥರ ನೀವು ಬರೀ ಸಿಂಗಲ್ ಲೈನ್ ಮಾಡಿದ್ರೆ ಮುಗಿದೋಯ್ತು, ರಿವರ್ ಕವರೇ ಆಗಿಬಿಡುತ್ತೆ. ಇಂಡಿಯನ್ ರಿವರು ಹಾಗೆ ಮಾಡಿದಿರೋದು ನಾನು. ಈಗ ಗಂಗಾ ಅಂತ ಬಂದರೆ ಒಂದು ಈ ಥರ ಫ್ಲೋ ಆಗುತ್ತೆ, ಗಂಗಾನ ಮಾಡ್ಕೋತ ಬರೋದು. ಪಕ್ಕದಲ್ಲಿ ಯಾವುದ್ಯಾವುದು ಮೇನ್ ಸಿಟೀಸ್ ಇರ್ತಾವಲ್ಲ ಅದನ್ನು ಬರ್ಕೊಳ್ಳಿ. ನೀವೇ ಈ ಥರ ಪೇಜಸ್ ತೊಗೊಂಡು ಮಾಡಿ. ಗಂಗಾ, ಗೋದಾವರಿ, ಬ್ರಹ್ಮಪುತ್ರ, ಕೃಷ್ಣ, ಕಾವೇರಿ ಈ ಥರ ನೀವೇ ಮಾರ್ಕ್ ಮಾಡ್ಕೋಬೋದು. ಇವು ತುಂಬ ಇಂಪಾರ್ಟೆಂಟ್ ಫ್ರೆಂಡ್ಸ್. ಇದರಿಂದ ಬೇಕಿದ್ರೆ ನೀವು ಕ್ವಶನ್ಸು ಡೈರೆಕ್ಟಾಗಿ ಕ್ವಶನ್ಸ್ ಬರ್ತವೆ. ಮತ್ತು ಡೆಸರ್ಟ್ಸ್ ಬರ್ತವೆ. ಮೊನ್ನೆ ಇಲ್ಲಿ ನೋಡಿ ನಾನು ಇದು ಬರೆದಿರೋದು ಯಾವುದಪ್ಪ ಅಂದರೆ, ಇಲ್ಲಿ ಫಸ್ಟು ನೈಲ್ ಬರೆದಿದ್ದೀನಿ, ಆಮೇಲೆ ಕಾಂಗೋ, ಜಾಂಬೇಜಿ, ಲಿಂಪೋಂಪೋ ಮತ್ತು ಆರೆಂಜು, ನೈಜರ್, ಈ ರಿವರ್ ಬರೆದಿದ್ದೀನಲ್ಲ, ಇದು ಗ್ರೂಪ್ ಬಿ ನಾನ್ HK question ಬಂದಿತ್ತು ಸೀರಿಯಲ್ ವೈಸ್ ಜೋಡ್ಸೋಕ್ಕೆ. ಓಕೆನಾ? ಇದೇ ರಿವರ್ ಕ್ವಶನ್ಸ್ ನೀವು ಇಲ್ಲಿ ಮಾಡಿದರೆ ಗೊತ್ತಾಗ್ಬಿಡುತ್ತೆ ಯಾವ್ದ್ಯಾವ್ದು ಕಂಟ್ರಿ ಅಂತೇಳಿ. ಸೊ ಅದಕ್ಕೆ ನೀವು ಈ ಥರ ಮಾಡ್ಕೋಬೇಕು ನಿಮ್ಮ ಓನ್ ನೋಟ್ಸಲ್ಲಿ. ನಾ ಇಲ್ಲಿ ನೋಡಿ ಮತ್ತೆ ಸೌತ್ ಅಮೇರಿಕಾದು ಬರೆದಿದ್ದೀನಿ, ಅದರಲ್ಲಿ ರಿವರು, ಡೆಸರ್ಟ್ಸು, ಲೇಕ್ಸು ಇಂಪಾರ್ಟೆಂಟ್, ಏನೇನು ಮೌಂಟೈನ್ಸು, ಏನೇನು ಮೌಂಟೈನ್ಸ್ ಇದ್ದಾವೆ, ಕಟೋಪಕ್ಷಿ, ಚಿಂಬಾರಾಜು, ಅಲ್ಲಿ ಯಾವ್ದು ಹೈಯೆಸ್ಟ್ ಪೀಕ್ ಇರುತ್ತೆ, ಈ ಥರ ನೀವೇ ಓನಲ್ಲಿ ಬರ್ಕೋಬೇಕು. ನೋಡೋಣ, ಈ ಥರ ಪೇಜಸ್ ತೊಗೊಂಡು ಆಸ್ಟ್ರೇಲಿಯಾದ ಬರೆದಿದ್ದೀನಿ. ಆಸ್ಟ್ರೇಲಿಯಾ ಇದೂ ಗ್ರೂಪ್ ಯಾವುದಪ್ಪ, ಹಾಂ ಗ್ರೂಪ್ ಬಿ ಯಲ್ಲೇ ಅನಿಸುತ್ತೆ ಈ ಕ್ವಶನು ಬಂದಿತ್ತು. ವೆಸ್ಟರ್ನ್ ಆಸ್ಟ್ರೇಲಿಯಾ, ನಾರ್ತ್ ಆಸ್ಟ್ರೇಲಿಯಾ, ಯಾವ್ದಾವ್ದು ಕ್ಯಾಪಿಟಲ್ಸ್ ಯಾವ್ದಾವ್ದು ಅಂತ ಇದೇ ಕ್ವಶನ್ ಬಂದಿತ್ತು. ಈ ಕ್ವಶನು ಇದೆ ನೋಡಿ ಅದರಲ್ಲಿ. ಈ ಥರ ನೀವು ಶಾರ್ಟ್ಸ್ ನೋಟ್ಸ್ ಮಾಡ್ಕೊಂಡ್ರೆ ನಿಮಗೆ ಈಸಿಯಾಗಿ ಎಕ್ಸಾಮ್ ಇರೋಕ್ಕಾಗಿ ಬೇಗ ಬೇಗ ಕವರ್ ಮಾಡ್ಕೊಂಡ್ಬಿಡ್ಬೋದು. ಎಕ್ಸಾಮ್ ನಿಯರ್ ಬಂತಂದರೆ ಆ ಬುಕ್ಸ್ ಎಲ್ಲ ಓದ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಇಂಥವು ಏನಪ್ಪ ವರ್ಲ್ಡ್ ಜಿಯೋಗ್ರಫಿ ಅದೆಲ್ಲ ಇಷ್ಟೇ ಶಾರ್ಟ್ ನೋಟಲ್ಲಿ ಮಾಡೋದೇ ಈಸಿ ಆಗುತ್ತೆ, ತುಂಬ ಲೆಂದಿ ಓದೋಕ್ಕಾಗಲ್ಲ. ಓಕೆ, ನಾ ಮತ್ತು ಇದೊಂದು ಬಂದಿತ್ತು ನೋಡಿ, ಈಗ ಇಲ್ಲೇ ಮಾರ್ಕ್ ಮಾಡಿದ್ದೀನಿ KPSC 2024 A ಅಂತ ಇದೆ ಇದು. ಬಟ್ ಗ್ರೂಪ್ ಬಿಯಲ್ಲಿ ಏನು ಎಲ್ಲ ಮಿಕ್ಸ್ ಇತ್ತಲ್ಲ ಇದರಲ್ಲೇ ಕೇಳಿದ್ರು ನೋಡಿ. ಕಾಪರ್ಗೆ ಇದು ಯಾವುದು, ಚುಕಿಮಾಟ ಯಾವುದಕ್ಕೆ ಫೇಮಸ್ ಅಂತ ಕೇಳಿದ್ರು. ಇದು ಸೌತ್ ಅಮೆರಿಕದಲ್ಲಿರೋ ಪ್ಲೇಸ್, ಇದೇ ಕ್ವಶನೇ ಬಂದಿತ್ತು.
ನೀವು ಈ ಥರ ಶಾರ್ಟ್ ನೋಟ್ಸ್ ಮಾಡ್ಕೋಬೋದು. ಮತ್ತು ಬೇರೆ ಇಲ್ಲಿ ನೋಡೋಣ, ಇದು ಯಾವ ಇಂಟರ್ನ್ಯಾಷನಲ್ ಆರ್ಗನೈಸೇಷನ್ ಮಾಡಿದ್ದೀನಿ, ಅವಕ್ಕರ ನೇಮ್ ಏನು, ಯಾವ ಇಯರಲ್ಲಿ ಎಸ್ಟಾಬ್ಲಿಷ್ ಆಗಿದೆ, ಹೆಡ್ ಕ್ವಾರ್ಟರ್ ಏನು, ಮತ್ತು ಯಾವುದ್ಯಾವ್ದು ರಿಪೋರ್ಟ್ನ ಪಬ್ಲಿಷ್ ಮಾಡ್ತವೆ ಅದನ್ನು ಬರ್ಕೋಬೋದು ನೀವು. ಈ ಥರ ಇದು ಒಂದು ಎಕ್ಸಾಂಪಲ್ ತೋರಿಸ್ತೇನೆ ನಿಮಗೆ. ಇಡೀ ಯಾವುದು ಬೇಕಾದನ್ನು ನೀವು ಶಾರ್ಟ್ ನೋಟ್ಸಲ್ಲಿ ಮಾಡ್ಕೋಬೋದು. ಈಗ ನೋಡಿ, ಇದ್ರ ಹಂಗೇರಿ ಅಂತ ಇದ್ರ ಸುತ್ತ ಇರೋ ಕಂಟ್ರಿಗಳು ಯಾವುದು ಮತ್ತು ಅದರ ಕ್ಯಾಪಿಟಲ್ಸ್ ಮಾಡಿದ್ದೀನಿ. ಇನ್ನೂ ತುಂಬ ನೋಟ್ಸ್ ಮಾಡಿದ್ದೀನಿ ಫ್ರೆಂಡ್ಸ್, ಇದೇ ಥರ ಒಂದು 200-300 ಪೇಜಸ್ ಮಾಡಿದ್ದೀನಿ ಇದೇ ಥರ. ಯಾವುದು ಇಂಪಾರ್ಟೆಂಟ್ ಅನಿಸುತ್ತಲ್ಲ ಅದನ್ನೆಲ್ಲ ಈ ಥರ ನೋಟ್ಸ್ ಮಾಡ್ಕೊಂಡಿದ್ದೀನಿ. ನೀವು ಮಾಡಿಕೊಂಡು ಓದಿ. ಫಸ್ಟಿಗೆ ಯಾರೂ ಮಾರ್ಕಿಂಗ್ ಮಾಡಬೇಡಿ ಬುಕ್ಸಲ್ಲಿ. ಒಂದು 2-3 ಸಲ ಓದಿ ಅರ್ಥ ಆದಮೇಲೆ ನಿಮ್ಗೆ ಯಾವ್ದು ಇಂಪಾರ್ಟೆಂಟ್ ಅನಿಸುತ್ತೆ ಕ್ವಶನ್ ಪೇಪರ್ ಸಾಲ್ವ್ ಮಾಡಿ. ಕ್ವಶನ್ ಪೇಪರ್ ಸಾಲ್ವ್ ಮಾಡಿದ ಮೇಲೆ ನಿಮ್ಗೆ ನಾನು ಓದ್ತಿರೋದ್ರಲ್ಲಿ ಯಾವ್ದು ಇಂಪಾರ್ಟೆಂಟ್ ಅಂತ ಗೊತ್ತಾಗುತ್ತೆ. ಆಮೇಲೆ ನೀವು ಅದನ್ನು ಮಾರ್ಕ್ ಮಾಡಿಕೊಂಡು ಮತ್ತೆ ಕಂಟಿನ್ಯೂ ರಿವಿಷನ್ ಮಾಡೋಕ್ಕೆ ಆಗುತ್ತೆ. ಇಲ್ಲಿ ನೋಡಿ, ಶಾರ್ಟ್ಕಟ್ಸ್ ಎಲ್ಲ ಈ ಥರ ಮಾಡ್ಕೊಂಡಿದ್ದೀನಿ ನಾನು. ಕೇಳ್ತಿದ್ರಿ ಏನು ಯಾವ ಥರ ಶಾರ್ಟ್ಕಟ್ಸ್ ಅಂತ. ಇಲ್ಲಿ ಏನು ಒಂದೊಂದು ಫಿಕ್ಸ್ ಇರ್ತಾವಲ್ಲ ಆ ಥರ ಶಾರ್ಟ್ಕಟ್ಸ್ನ ಎಲ್ಲ ಬರ್ಕೊಂಬೇಡಿ. ನ್ಯಾಷನಲ್ ಪಾರ್ಕು, ರಿವರ್ಸು, ಈ ಥರ ಯಾವುದೇ ಚಳುವಳಿಗಳಾಗ್ತಾವಲ್ಲ ಇಯರ್ ವೈಸ್ ಬರ್ಕೊತ ಹೋಗೋದು. ಇವು ಸೀರಿಯಲ್ ವೈಸ್ ಜೋಡ್ಸೋಕೆ. ಮತ್ತು ಕಮಿಟಿಗಳು, ಯಾವುದ್ಯಾವ್ದು ಕಮಿಟಿ ಕೇಳ್ತಾರಲ್ಲ ಕಮಿಟಿನೂ ಮಾಡ್ಕೋಬೋದು. ಮತ್ತು ಬುಕ್ ಯಾರ್ಯಾರು ಪಬ್ಲಿಷ್ ಮಾಡಿದ್ದು, ಬುಕ್ಸ್ ಯಾರ್ಯಾರು ಬರೆದಿದ್ದು, ಆಥರ್ಗಳ ನೇಮ್ ಕೇಳ್ತಾರೆ ಇವಾಗ ಜಾಸ್ತಿ, ಅದನ್ನು ಬರಿಬೋದು. ನೋಡಿ ಇದು ಕೇಳ್ತಾರೆ, ಓಕೆನಾ. ಮರಗಳು, ಹೆಲಿಯೋಫೈಟ್ಸ್, ಹೆಲೋಫೈಟ್ಸ್. ಮೊನ್ನೆ ಒಂದು KPSC ನೋಡಿ 2025ರಲ್ಲಿ ಬರೆದಿದ್ದೆ ನೋಡಿ, ಆಕ್ಸಿಲೋಫೈಟ್ಸ್ ಅದು ಬಂದಿತ್ತು. ಮತ್ತು ವಿಟಮಿನ್ಸು, ಇವೆಲ್ಲ ಏನು ಶಾರ್ಟ್ಸ್ ಇದಾವಲ್ಲ, short short notes, almost shortcut note. ಮತ್ತು ಇದು ಕೇಳು, ಬೈಲ್ಯಾಟ್ರಲ್ ಎಕ್ಸಸೈಸ್ ಮಾಡ್ತಾರಲ್ಲ, ಇದನ್ನೆಲ್ಲನೂ ಎಲ್ಲ ಕಂಟ್ರಿದು ಒಂದು ಕಡೆ ನೀವು ನೋಡ್ಬೋದು. ಈ ಥರ ಶಾರ್ಟ್ಕಟ್ ನೋಟ್ಸ್ ಮಾಡ್ಕೊಂಬಿಡೋದು ಒಂದು ಬುಕ್ಸ್ನ. ಅದಕ್ಕೆ ಶಾರ್ಟ್ಕಟ್ ನೋಟ್ಸ್ಗೆ ಇಟ್ಕೊಂಬಿಡಿ, ಎಲ್ಲನೂ ಇಲ್ಲ. ಇವೇನೋ ನೋಬೆಲ್ ಪ್ರೈಸ್ ಬರುತ್ತಲ್ಲ ನೋಡಿ, ಇಲ್ಲಿ ನೋಬೆಲ್ ಪ್ರೈಸ್ ಮಾಡಿದ್ದೀನಿ. ಇಯರ್ಲಿ ಮಾಡ್ತೀನಿ ನಾನು ಈ ಥರ 23, 25. ಮತ್ತು ಗ್ರ್ಯಾಂಡ್ ಸ್ಲ್ಯಾಮ್ಸು, ರನ್ನರು, ವಿನ್ನರು, ಮೆನ್ಸು ವುಮೆನ್ಸ್ ಒಳಗಡೆ ಯಾರ್ಯಾರಾಗಿದ್ದಾರೆ, ವಿನ್ ಆಗಿದ್ದಾರೆ ಅಂತ, ಓಕೆನಾ. ಮತ್ತು ಇದು ಕರ್ನಾಟಕ ಜಿಯೋಗ್ರಫಿದು ಸ್ಕೀಮ್ಸ್ ತೊಗೊಂಬಂದಿದ್ದಾರಲ್ಲ, ಇವೆಲ್ಲ ಬಂದಿದ್ದು ನೋಡಿ ಫ್ರೆಂಡ್ಸ್ ಕ್ವಶನ್ಸು. ಇಲ್ಲಿ ನೋಡಿ, ನವೋದಯ KS 2024, ಅನುಗ್ರಹ KS 2024, ಕಾಯಕ ನಿಧಿ ಸ್ಕೀಮು, ಮರುಸಿಂಚನ, ಏನು ಸ್ಕೀಮ್ ಲಾಂಚ್ ಮಾಡಿದ್ರೆ ಅದನ್ನು ನೀವು ಶಾರ್ಟ್ಸ್ ನೋಟ್ಸಲ್ಲಿ ಬರ್ಕೊಂಬಿಡೋದು. ಮತ್ತು ಆಶಾ ಕಿರಣ ಬಗ್ಗೆ ಕೇಳಿದರೆ ಏನು ಪಾಯಿಂಟ್ಸ್ ಇತ್ತಲ್ಲ ಇಲ್ಲಿ ಏನು ಮಾಡಿದ್ದೀನಲ್ಲ ಅದೇ ಪಾಯಿಂಟ್ಸೇ ಬಂದಿದ್ದು. ಮತ್ತು ಅರಿವು ಸ್ಕೀಮ್ದು ಬಂದಿತ್ತು. ಮತ್ತು ಇವು ಟ್ರೋಫೀಸ್, ಗೇಮ್ಸ್ ಯಾವುವು ಮತ್ತು ಕಪ್ ಯಾವುದೇ, ಡುರಾಂಡ್ ಯಾವುದಕ್ಕಂತ ಕೇಳ್ತಾರೆ, ಸಂತೋಷ್ ಕಪ್ಪು, ದುಲೀಪು, ಈ ಥರ ನೀವು ಎಲ್ಲನೂ ಶಾರ್ಟ್ ನೋಟ್ಸಲ್ಲಿ ಮಾಡ್ಬೋದು. ಇನ್ನೂ ತುಂಬ ಇದೆ. MSP ಬಗ್ಗೆ ಯಾವ ಕ್ರಾಪ್ಸು, ಕಮರ್ಷಿಯಲ್ ಯಾವುದು, ಓಕೆನಾ? ಆ ಥರ ಸಪ್ರೇಟ್ ಡಿವೈಡ್ ಮಾಡಿ ಸ್ಕೀಮ್ಸು, ಎಲ್ಲ ಸ್ಕೀಮ್ಸು ಒಂದು ಲಿಸ್ಟ್ ಮಾಡ್ಕೊಂಬಿಡಿ. ಸ್ಕೀಮ್ಸ್ ಯಾವ್ದು ಇರ್ತಾವಲ್ಲ, ಇಲ್ಲಿ ನೋಡಿ ನಾವು ಇನ್ನೂ ಸಿಕ್ಕಾಪಟ್ಟೆ ಶಾರ್ಟ್ ನೋಟ್ಸ್ ಮಾಡಿದ್ದೀನಿ. ಇಲ್ಲಿ ನೋಡ್ಬೇಕು, ಬೇಕಿದ್ರೆ ನೋಡ್ಬೋದು ನೀವು. ರಿವರ್ ಕಾಣಿಸುತ್ತಾ ನೋಡಿ, ಕೃಷ್ಣ, ಕಾವೇರಿ, ನನ್ನ ಶಾರ್ಟ್ ನೋಟ್ಸ್. ಈ ಥರ ಶಾರ್ಟ್ ನೋಟ್ಸ್ ಮಾಡ್ಕೊಂಡ್ಬೇಕು. ಈ ರಿವರ್ ಬಗ್ಗೆ ಫಿಕ್ಸ್ ಒಂದು ಎರಡು ಕ್ವಶನ್ ಆದರೆ ಇದ್ದೇ ಇರುತ್ತೆ. ಇಲ್ಲಿ ನೋಡಿ, ಇವು ಸಬ್ ಅದಾವಲ್ಲ, ಯಾವ ಕಡೆ ಅಂದರೆ ಲೆಫ್ಟ್ ಕಡೆ, ಕರ್ನಾಟಕದಲ್ಲಿ ಲೆಫ್ಟ್ ಸೈಡ್ ಯಾವ ಇದಕ್ಕೆ ಹೋಗುತ್ತಲ್ಲ ಅರಬ್ಬಿ ಸಮುದ್ರಕ್ಕೆ. ಇಲ್ಲಿ ನೋಡಿ ಅವು ಎಲ್ಲಿ ಕನೆಕ್ಟ್ ಆಗ್ತಾವ ಅಂತ ಕ್ವಶನ್ ಬಂದಿತ್ತು ಒಂದು. ಯಾವುದಿದು ನುಗು ಕ್ವಶನ್ ಬಂದಿತ್ತು ನೋಡಿ, ಬಿರುವಾಳ. ಅವು ಎಲ್ಲಿ ಕನೆಕ್ಟ್ ಅದು ನೋಡ್ಕೊಳ್ಳಿ, ಅವಕ್ಕೆ ಡ್ಯಾಮ್ ಯಾವುದಿದ್ದಾವೆ. ಈ ಥರ ನೀವು ಓನೇ ಶಾರ್ಟ್ ನೋಟ್ ಮಾಡ್ಕೊಳ್ಳೇಬೇಕು, ಇಲ್ಲ ಅಂದರೆ ಆಗಲ್ಲ. ಎಲ್ಲನೂ ಆಮೇಲೆ ಎಲ್ಲಿ ಓದ್ಕೊಳಕ್ಕಾಗ್ತದೆ. ಇಲ್ಲಿ ನೀವು ಬೇಕಿದ್ರೆ ಸ್ಕೀಮ್ಸ್ ನೋಡ್ಬೋದು ಫ್ರೆಂಡ್ಸ್, ಎಲ್ಲ ಸ್ಕೀಮ್ಸ್ನು ಒಂದು ಲಿಸ್ಟ್ ಮಾಡಿಬಿಟ್ಟಿದ್ದೀನಿ ನಾನು. ಇಲ್ಲಿ ನೋಡಿ, ನೀತಿ ಆಯೋಗದಿಂದನೇ ಸ್ಟಾರ್ಟ್, ಅವ್ರು ಯಾವುದು ಸ್ಕೀಮ್ ತೊಗೊಂಬಂದಿದ್ದಾರೆ ಅಲ್ಲಿಂದನೇ. ಮತ್ತು ಇಲ್ಲಿ ನೋಡಿ, ಪರಿಸರ ಹವಾಮಾನ ಬದಲಾವಣೆ ಸಚಿವಾಲಯ, ಒಂದು ಮಿನಿಸ್ಟ್ರಿ ವೈಸ್ ಸಪ್ರೇಟ್ ಮಾಡಿದ್ದೀನಿ ನಾನು. ಪಂಚಾಯತ್ ರಾಜ್ ಸಚಿವಾಲಯದಲ್ಲಿ ಯಾವ, ಓಕೆನಾ. ನೋಡಿ ಇಲ್ಲಿ ರಸ್ತೆ ಮತ್ತು ಹೆದ್ದಾರಿ ಸಚಿವಾಲಯದಿಂದ ಯಾವುದು ಬಂದಿದೆ, ಕೃಷಿ ರೈತರ ಸಚಿವಾಲಯ, ಸಪ್ರೇಟಾಗಿ ಮಾಡ್ಕೊಂಡಿದ್ದೀನಿ, ಓಕೆನಾ. ನೋಡಿ, ವಿಜ್ಞಾನ ಮತ್ತು ತಂತ್ರಜ್ಞಾನದಲ್ಲಿ ಯಾವ ಸ್ಕೀಮ್ಸ್ ತೊಗೊಂಡು ಬಂದಿದ್ದಾರೆ, ಪ್ರಧಾನಮಂತ್ರಿ ಸ್ವನಿಧಿ, ಇವೆಲ್ಲ ಫಿಕ್ಸ್ ಕ್ವಶನ್, ಇವು ಯಾವಾಗಲೂ ರಿಪೀಟ್ ಆಗ್ತಿರ್ತವೆ. ಆವಾಸ್ ಯೋಜನೆ, ಇವು ಕುರಿತು ಪಾಯಿಂಟ್ಸ್ ಏನಿರ್ತಾವಲ್ಲ ಅದನ್ನು ಬರ್ಕೋತಿರ್ಬೇಕು ನೀವು ಯಾವಾಗಲೂ. ಏನಾದರೂ ಚೇಂಜಸ್ ಆದರೆ ಎಲ್ಲಿವರೆಗೂ ಎಕ್ಸ್ಟೆಂಡ್ ಮಾಡಿದ್ರೆ ಯಾವ ಇಯರ್ನು ಎಲ್ಲ ಕೇಳ್ತಾರೆ, ಇವಾಗ ಎಕ್ಸ್ಟೆಂಡ್ ಎಲ್ಲಿವರೆಗೂ ಮಾಡಿದ್ದಾರೆ ಅಂತ. ಸೊ ನೀವು ಅಪ್ಡೇಟ್ ಇರಬೇಕು ಯಾವಾಗಲೂ. ಕರೆಂಟ್ ಅಫೇರ್ಸ್ ಸ್ಕೀಮು ಎಲ್ಲ ಕಂಟಿನ್ಯೂ ಹಳೆ ಸ್ಕೀಮ್ಸ್ ಇರ್ತವೆ, ಅದರಲ್ಲಿ ಸ್ವಲ್ಪ ಚೇಂಜಸ್ ಮಾಡ್ತಾರೆ. ಮಿನಿಸ್ಟ್ರಿ ಆಫ್ ಟ್ರೈಬಲ್ ಅಫೇರ್ಸು, ಏಕಲವ್ಯ ಮಾದರಿ ಇದು ಕೇಳಿದ್ರು ಕ್ವಶನ್ನು. ಇಲ್ಲಿ ನೋಡಿ MSME ಬಗ್ಗೆ ಏನೇನು ಚೇಂಜಸ್ ಮಾಡಿದ್ದಾರೆ, MSME change ಮಾಡ್ತಿರ್ತಾರೆ, ಓಕೆನಾ. ಮತ್ತು ಕಾರ್ಮಿಕ ಉದ್ಯೋಗ ಸಚಿವಾಲಯ, ಮಿನಿಸ್ಟ್ರಿ ವೈಸ್ ಸಪ್ರೇಟ್ ಮಾಡ್ಕೊಂಬಿಡಿ. ಹಣಕಾಸು ಸಚಿವಾಲಯದಿಂದ ಯಾವ್ದು ಬಂದಿದ್ದಾವೆ, ಈ ಥರ ಶಾರ್ಟ್ ನೋಟ್ಸ ಮಾಡ್ಕೊಂಡು ಓದಿ. ಇನ್ನು ನೋಡಿ ಇಲ್ಲಿ ಕರ್ನಾಟಕದಲ್ಲಿ ಸ್ಕೀಮ್ಸ್ ನೋಡಿ, ಇಲ್ಲಿ ಬೇರು ಚಿಗುರು, ನಾವು ಮನುಜರು, ಈ ಥರ ನೀವೇ ಓನಾಗಿ ಮಾಡ್ಕೊಂಡ್ರೆ. ಇಲ್ಲಿ ಒಂದು KS question ಬಂದಿತ್ತು ನೋಡಿ, EFTA, European Free Trade Organisation. ಈ ಥರ ತುಂಬ ಶಾರ್ಟ್ ನೋಟ್ಸ್ ಮಾಡಿದ್ದೀನಿ ನಾನು. ಶಾರ್ಟ್ ನೋಟಲ್ಲಿ ಖಂಡಿತ ಮಾಡ್ಕೊಳ್ಳೇಬೇಕು, ಯಾಕಂದರೆ ಕಡಿಮೆ ಟೈಮಲ್ಲಿ ನಿಮ್ಗೆ ಕವರ್ ಆಗಲ್ಲ. ಯಾವುದು ನಿಮ್ಗೆ ಟಫ್ ಅನಿಸುತ್ತೆ ಅಂಥವನ್ನೆಲ್ಲ ಈ ಥರ ಶಾರ್ಟ್ ನೋಟ್ ಮಾಡ್ಕೊಳ್ಳಿ, ಓಕೆನಾ. ಮತ್ತು ಭೂ ಸುಧಾರಣೆಗೆ ಕೇಳ್ತಿದ್ರು ಸ್ವಲ್ಪ ಜನ. ಭೂ ಸುಧಾರಣೆ ನೋಡಿ, ಇದು ಒಂದು 50 ಪೇಜ್ ಇದು ಒಂದು ಜೆರಾಕ್ಸ್ ಸಿಗುತ್ತೆ, 1/4 ತೊಗೊಂಡ್ಬಿಡಿ. ಇದೇ ಇಂಪಾರ್ಟೆಂಟ್ ಇರೋದು, ಬರೀ ಒಂದು 50 ಪೇಜ್ ಇದೆ ಅಷ್ಟೇ ಭೂ ಸುಧಾರಣೆ ಕ್ವಶನ್ಸ್ ಬರ್ತವೆ.
ನೋಡ್ಬೋದು ನೀವು ಇಲ್ಲೆಲ್ಲ ಕ್ವಶನ್ಸ್ ಬಂದಿರೋದೇ ಇದೆ. ಇಲ್ಲಿ ಎಲ್ಲ ನನ್ನ ಕ್ವಶನ್ ಯಾವ ಇಯರ್ ಬಂದಿತ್ತಂತನೂ ಅದರಲ್ಲಿ ಹಾಕಿರ್ತೀನಿ. ಇದೊಂದು ಹೋಗಿ ತೊಗೊಳ್ಳಿ. ಈ ಥರ ಏನಾದರೂ ಹೊಸ ಅಪ್ಡೇಟ್ ಬಂತಂದರೆ ನೀವು ಬರ್ಕೊಂಡು ಶಾರ್ಟ್ ನೋಟ್ಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಓಕೆನಾ? ನೆಕ್ಸ್ಟ್ ಅಪ್ಕಮಿಂಗ್ ವಿಡಿಯೋಸಲ್ಲಿ ಯಾವುದಪ್ಪ ಅಂದರೆ ಕಮ್ಯುನಿಕೇಷನ್ ಇಂಗ್ಲೀಷ್ ಜಾಸ್ತಿ ಕೇಳ್ತಿದ್ರು. ಇಂಗ್ಲೀಷ್ ಯಾವ ಥರ ಸಾಲ್ವ್ ಮಾಡೋದು ಮತ್ತು ಆ್ಯಂಟೋನಿಮ್ ಸಿನಾನಿಮ್ಗೆ ಯಾವುದು ಏನು ಟಿಪ್ಸ್ ಕೊಡ್ತೀರಾ ಅಂತಿತ್ತು. ಅಂದರೆ ಯಾವ ಥರ ಸಾಲ್ವ್ ಮಾಡೋದು ಮತ್ತು ಎಲ್ಲಿಂದ ಕ್ವಶನ್ಸ್ ಬರ್ತಾವೆ ಅಂತೇಳಿ ನಾನು ಹೇಳ್ತೀನಿ. ಒನ್ ವರ್ಡ್ ಸಬ್ಸ್ಟಿಟ್ಯೂಷನು ಮತ್ತು ಆ್ಯಂಟೋನಿಮ್ ಸಿನಾನಿಮ್ ಅಷ್ಟು ಓದಿದ್ರೆ ಅದರಿಂದ ಬಿಟ್ಟು ಬೇರೆ ಕ್ವಶನ್ ಬಂದರೆ ನೀವು ಬೇಕಿದ್ರೆ ಕಮೆಂಟ್ ಮಾಡ್ಬೋದು ನನಗೆ, ಓಕೆನಾ? ಅದನ್ನು ಹೇಳ್ತೀನಿ. ಮತ್ತು ಕಂಪ್ಯೂಟರು ಯಾವ ಥರ ಓದಬೇಕು ಅದ್ರ ಶಾರ್ಟ್ ನೋಟ್ಸು ಎಲ್ಲ ಹೇಳ್ತೀನಿ. ಈ ಥರ ಇವನ್ನ ಓದಿ ಫ್ರೆಂಡ್ಸ್. ಇವೊಂದು ಟಿಪ್ಸ್ ಅಂತ ತಿಳ್ಕೊಳ್ಳಿ, ಟ್ರಿಕ್ಸ್ ಅಂತಲೇ ತಿಳ್ಕೊಳ್ಳಿ, ಓಕೆನಾ? ನೀವು ಓನಾಗಿ ಶಾರ್ಟ್ ನೋಟ್ಸ್ ಮಾಡ್ಕೊಳ್ಳಿ, ಮಾರ್ಕ್ ಮಾಡಿಕೊಂಡು ಕರೆಕ್ಟಾಗಿ ಓದ್ಕೊಳ್ಳಿ. ತುಂಬ ರಿವಿಷನ್ ಮಾಡಿ, almost question paper almost solve ಮಾಡಿ. ಒಬ್ರು ಕೇಳ್ತಿದ್ರು ಎಲ್ಲ ಕ್ವಶನ್ ಪೇಪರ್ ಹೆಂಗೆ ಸಾಲ್ವ್ ಮಾಡೋದು ಒಂದೇ ಟೈಮ್ ಅಂತೇಳಿ. ಎಲ್ಲ ಒಂದೇ ಟೈಮ್ ಅಲ್ಲ, ಒನ್ ಡೇಗೆ ಒಂದು ಅಥವಾ 2 ಡೇಗೆ ಒಂದು ಕ್ವಶನ್ ಪೇಪರ್ ಸಾಲ್ವ್ ಮಾಡಿದ್ರೆ ಮುಗೀತು. ನೀವು ಓದೋದ್ರ ಮೇಲೆ ಕ್ವಶನ್ ಯಾವ್ದು ಬರ್ತಿದೆ ಇಲ್ಲ ಸುಮ್ಮನೆ ಓದ್ತಿದ್ದೀರಾ ಅಂತ ಗೊತ್ತಾಗಲ್ಲಲ್ಲ. ನಾ ಏನು ಓದ್ತಿದ್ದೀನಿ ಅಂತ ಗೊತ್ತಾಗಬೇಕಂದ್ರೆ ನೀವು ಕ್ವಶನ್ ಪೇಪರ್ ಸಾಲ್ವ್ ಮಾಡಬೇಕಾಗತ್ತೆ. ಈ ಥರ ಶಾರ್ಟ್ ನೋಟ್ಸ್ ನಂದು ಏನಿತ್ತು ಅಂತ ನಿಮ್ಗೆ ಹೇಳಿದ್ದೀನಿ, ಓಕೆನಾ? ಮತ್ತು ಸ್ವಲ್ಪ ಜನ ಯಾವ ಜಿಲ್ಲೆಗೆ apply ಮಾಡಬೇಕು ಅಂತ ಕೇಳ್ತಿದ್ರು, ಡಿಸ್ಟಿಕ್ಕಿಗೆ ಯಾವ ಡಿಸ್ಟಿಕ್ಕಿಗೆ apply ಮಾಡಬೇಕು ಅಂತ. ಡಿಸ್ಟ್ರಿಕ್ ವೈಸ್ ನೋಡಿದ್ರೆ ಲಾಸ್ಟ್ ಇಯರ್ ಫಸ್ಟ್ ಟೈಮ್ ಯಾರಿಗೂ ಗೊತ್ತಿರಲಿಲ್ಲ. ಡಿಸ್ಟಿಕ್ ವೈಸ್ ಡಿಸ್ಟಿಕ್ ನೋಡ್ಕೊಂಡ್ರೆ ಸುಮ್ಮನೆ ಎಲ್ಲರೂ ಏನು ಮಾಡಿದ್ರು, ಜಾಸ್ತಿ ಪೋಸ್ಟು 3 ಪೋಸ್ಟು ಎಲ್ಲಿ ಇರ್ತಾವಲ್ಲ ಅಲ್ಲಿ apply ಮಾಡಿದ್ರು. ಅಲ್ಲಿ ಏನಾಯಿತು, ಕಟ್ ಆಫ್ ಏನಾಯಿತು, ಜಾಸ್ತಿ ಹೋಗ್ಬಿಡ್ತು, ಓಕೆನಾ? ಮತ್ತು ಅವ್ರಿಗೆ ಎಷ್ಟು ಪೋಸ್ಟ್ ಬರ್ತಾವಂತನೂ ಅದನ್ನು ನೋಡ್ಕೊಂಡಿಲ್ಲ ಅವರು. ನೀವೇನು ಮಾಡಿ ಗೊತ್ತಾ, ಲಾಸ್ಟ್ ಇಯರ್ ಕಟ್ ಆಫ್ ನೋಡ್ಕೊಳ್ಳಿ. ಆ್ಯಂಡ್ ನಿಮ್ಮ ಈಗ ನೆಕ್ಸ್ಟ್ 500 ನೋಟಿಫಿಕೇಷನ್ ಇದೆಯಲ್ಲ, ಹೋದ ಸಲಕ್ಕಿಂತ 500 ಕಡಿಮೆ ಇರುತ್ತೆ. ಸೊ ಕಟ್ ಆಫ್ ಒಂದು ಸ್ವಲ್ಪ ಜಾಸ್ತಿ ಇರುತ್ತೆ. ಮತ್ತು ಹೋದ ಟೈಮು VA notification ಆಗಿತ್ತಲ್ಲ, ಆವಾಗ ಯಾರಿಗೂ ಗೊತ್ತಿರಲಿಲ್ಲ ಯಾವುದು ಹಾಕಬೇಕು, ಯಾವ ಡಿಸ್ಟಿಕ್ ಹಾಕಬೇಕು ಅಂತ. ಎಲ್ಲರೂ ಅವ್ರವ್ರ ಇಷ್ಟ ಆಗಿ ಡಿಸ್ಟಿಕ್ ಹಾಕಿದ್ದಾರೆ. ಸ್ವಲ್ಪ ಜನ ಪೋಸ್ಟ್ ನೋಡ್ಕೊಂಡು ಹಾಕಿದ್ದಾರೆ. ಪೋಸ್ಟ್ ನೋಡ್ಕೊಂಡು ಹಾಕಬೇಡಿ, ಓಕೆನಾ? ಸ್ವಲ್ಪ ನಿಮ್ಮ ಕ್ಯಾಟಗರಿ ಎಲ್ಲಿ ಬರುತ್ತೆ, ನಿಮ್ಮ ಕ್ಯಾಟಗರಿ ಕ್ಯಾಶ್ ಜನ ಸ್ವಲ್ಪ ಎಲ್ಲಿ ಕಡಿಮೆ ಇದ್ದಾರೆ ಅದನ್ನೆಲ್ಲ ನೋಡಿಕೊಂಡು apply ಮಾಡಿ, ಓಕೆನಾ? ಮತ್ತು ಪೇಪರ್ ಲೆವೆಲು ಟಫ್ ಇತ್ತು ಹೋದ ಸಲ. VA PDO ಎಲ್ಲ ಕಂಪೇರ್ ಮಾಡಿದ್ರೆ VAನೇ ಟಫ್ ಪೇಪರು. ಸೊ ಅಲ್ಲಿ VA 140 to 150 ಮಾಡಿದವರು ಅಲ್ಲಿ 120 to 125 ಮಾಡೋಕ್ಕೂ ಆಗಿಲ್ಲ. ಆ ಲೆವೆಲ್ ಇತ್ತು ಪೇಪರ್. ಕಂಪ್ಯೂಟರ್ ಇಂಗ್ಲೀಷ್ ಕ್ವಶನ್ ಎಲ್ಲಿ ಬಂದಿದೆ ಅಂತಲೇ ಗೊತ್ತಿಲ್ಲ, ಆ ಥರ ಲೆವೆಲ್ ಕ್ವಶನ್ ಬಂದಿದ್ದು. ಸೊ ನೀವು ಡಿಸ್ಟಿಕ್ ವೈಸ್ ಬಿಡಲಿ ಫಸ್ಟು. ಇವಾಗ ನೋಟಿಫಿಕೇಷನ್ ಆದಮೇಲೆ ಯಾವ ಡಿಸ್ಟಿಕ್ಕಿಗೆ ಎಷ್ಟೆಷ್ಟು ಅಂತ ಬರ್ತವೆ ಒಂದು ಪಾಯಿಂಟು. ಅದು ಆದಮೇಲೆ ಹೋದ ಸಲದ ಕಟಾಫ್ ತೆಗೆದು ನೋಡಿ, ಮತ್ತು ಹೋದ ಸಲ ಅಪ್ಲಿಕೇಶನ್ ಎಲ್ಲಿ ಜಾಸ್ತಿ ಬಂದಿದೆ ಅದನ್ನು ನೋಡ್ಕೊಳ್ಳಿ, ಮತ್ತು ನಿಮ್ಗೆ ಎಷ್ಟು ಪೋಸ್ಟ್ ಅವೈಲೇಬಲ್ ಇರ್ತಾವೆ ಅದನ್ನು ನೋಡಿ, ಮತ್ತು ಅಲ್ಲಿ ಆ ರೀಸನಲ್ಲಿ ಸುತ್ತಮುತ್ತ ನಿಮ್ಮ ಕ್ಯಾಶ್ ಜನ ಅಂದರೆ ಆ ಥರನೂ ನೋಡ್ಬೇಕು. ನಾ ಆ ಥರ ನೋಡಿ ಅಪ್ಲೈ ಮಾಡಿದ್ದೆ. ಅಲ್ಲಿ ಸ್ವಲ್ಪ ಕಡಿಮೆ ಇದ್ದರೆ, ಮತ್ತು ಒಂದೊಂದು ಕಡೆ ಕಾಂಪಿಟೇಷನ್, ಒಂದೊಂದು ಕಡೆ ಹುಡುಗರು ಆ ಡಿಸ್ಟಿಕ್ಕಿಗೆ ಎಲ್ಲಿ ಮಾಡೋದು ಅಂತೇಳಿ ಹಾಕಿರಲ್ಲ. ಸೊ ತುಮಕೂರು ನೋಡಿದ್ರೆ ಹೋದ ಸಲ 73 ಪೋಸ್ಟ್ ಇತ್ತು, ಎಷ್ಟು ಜನ ಅಪ್ಲೈ ಮಾಡಿದರು, ಕಟಾಫ್ ಎಲ್ಲ ಆಗಿತ್ತು. ಎಕ್ಸಾಂಪಲ್ ಮತ್ತೊಂದು ಬೆಳಗಾವಿಯಲ್ಲಿನೂ ಪೋಸ್ಟ್ 60 ಮೇಲಿತ್ತು, ಅಲ್ಲಿನೂ ಕಟಾಫ್ ಜಾಸ್ತಿ ಹೋಯಿತು. ಮತ್ತು ಗುಲ್ಬರ್ಗ, ಅಲ್ಲಿನೂ ಗುಲ್ಬರ್ಗ ಯಾಕಂದರೆ ಅಲ್ಲಿನೂ ಕಲ್ಯಾಣ ಕರ್ನಾಟಕ ಹುಡುಗರೆಲ್ಲ ಗುಲ್ಬರ್ಗ ಡಿಸ್ಟಿಕ್ಕಿಗೆ ಹಾಕಿಬಿಟ್ರು. ಸೊ ಅದನ್ನೆಲ್ಲ ನೋಡಿಕೊಂಡು ಪೋಸ್ಟ್ ನೋಡ್ಕೊಂಡು ಹಾಕಬೇಡಿ. ಫಸ್ಟ್ ಜಾಬ್ ಬೇಕಾಗಿರೋದು ನಿಮಗೆ, ಯಾವ ಡಿಸ್ಟಿಕ್ ಅದು ಇದು ನೋಡಬೇಡಿ. ಈ ಕಡೆ ದಕ್ಷಿಣ ಕನ್ನಡ, ಆ ಕಡೆ ಬೆಂಗಳೂರು ರೂರಲ್ ಕಡಿಮೆ ಆಗಿದೆ, ಕೋಲಾರ ಕಡಿಮೆ ಆಗಿದೆ, ಸೊ ಮಂಡ್ಯನೂ ಸ್ವಲ್ಪ ಕಡಿಮೆ ಆಗಿದೆ. ಈ ಥರ ಕಡಿಮೆ ಡಿಸ್ಟಿಕ್ ಆಗಿರೋದನ್ನು ನೋಡ್ಕೊಳ್ಳಿ. ಅಲ್ಲೆಲ್ಲ ಹುಡುಗರು ಯಾಕೆ ಹಾಕಲ್ಲ ಅಂದರೆ ಆ ಕಡೆ ಎಲ್ಲ ಹೋಗಿ ಎಲ್ಲಿ ಮಾಡೋದು ಅಂತ ಆ ಥರ ಥಿಂಕ್ ಮಾಡ್ತಾರೆ, ಓಕೆನಾ.